Hush now, dry your
Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸ್ವಲ್ಪ ಹುಷಾರಿಲ್ಲ, ಬಟ್ ಸ್ಟಿಲ್ ವಿಡಿಯೋ ಮಾಡಬೇಕು. ಯಾಕಂತ ಹೇಳಿದ್ರೆ ನಮ್ಮ ಮನೆ ದೇವರ ಜಾತ್ರೆಗೆ ಬಂದಿದ್ದೀನಿ. ಅಂದರೆ ಅಪ್ಪನ ಮನೆ ದೇವರ ಜಾತ್ರೆಗೆ 15th 16th, ಅಂದರೆ ಇವತ್ತು ನಾಳೆ. ಬಟ್ ವಿಡಿಯೋ ಪೋಸ್ಟ್ ಮಾಡೋಷ್ಟೊತ್ತಿಗೆ ಲೇಟ್ ಆಗಿಬಿಟ್ಟಿರುತ್ತೆ ಅನಿಸುತ್ತೆ. ಬೆಟ್ಟದ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ಜಾತ್ರೆ. ಸೊ ವರ್ಷಕ್ಕೊಂದ್ಸತಿ ನಡೆಯುವಂತಹ ಜಾತ್ರೆ. ಮತ್ತು ಅದಕ್ಕಿಂತ ಹಿಂದಿನ ದಿನ ಹೊಳೆ ಕಡೆ ಜಾತ್ರೆ ಅಂತ ಕರಿತೀವಿ. ಅಂದರೆ ಅದೇ ರಂಗನಾಥ ಸ್ವಾಮಿಗೆ ಕಲ್ಲಾರೆಯಲ್ಲಿ ಬರ್ತೂರ್ ಹತ್ರ ಬರ್ತೂರ್ ಹತ್ರ ಜಾತ್ರೆ ಆಗುತ್ತೆ ಫಸ್ಟ್ ಡೇ. ಅದಾದ್ಮೇಲೆ ಹೊಳೆ ಕಡೆ ಅಂತ ಹೇಳಿ, ಅದಾದ್ಮೇಲೆ ಬೆಟ್ಟದ ರಂಗನಾಥ ಸ್ವಾಮಿ ಅಂತ ಹೇಳಿ ಬೆಟ್ಟದಲ್ಲಿ ಜಾತ್ರೆ ಆಗುತ್ತೆ ಜೋರಾಗಿ. ಸೊ ಹೊಳೆ ಕಡೆ ಜಾತ್ರೆಗೆ ಹೋಗ್ಬೇಕು ಅನ್ಕೊಂಡು ಬಂದಿದ್ದೀವಿ. ಸೊ ನೋಡೋಣ ಹೆಂಗಿರುತ್ತೆ ಜಾತ್ರೆ. ನಮ್ಮ ಮನೆ ದೇವ್ರನ್ನ ತೋರಿಸೋ ಪ್ರಯತ್ನ ಮಾಡ್ತೀನಿ. ಇಷ್ಟೊತ್ತು ಫುಲ್ ಖಾಲಿ ಖಾಲಿ ರೋಡ್ ಕಾಣಿಸ್ತಾ ಇತ್ತು, ಹಾಗಾಗಿ ಬಂದ್ವಿ ಫ್ರೀ ಇರುತ್ತೆ ಅಂತ. ಬಟ್ ಈಗ ಹೆಂಗಾಗಿದೆ ಅಂದರೆ ಲಿಟ್ರಲಿ ದೇವಸ್ಥಾನದ ಹತ್ರ ಕ್ಯೂ ನಿಂತ್ಕೊಳ್ಳೋ ಪರಿಸ್ಥಿತಿ ಬಂದಿದೆ. ನಾನು ವಿಡಿಯೋ ಮಾಡ್ತೀನಿ ಅಂತ ನಮ್ಮ ಮನೆಯವರೆಲ್ಲ ಬಿಟ್ಬಿಟ್ಟು ಇಲ್ಲೋಗಿ ನೋಡಿ. ಎಲ್ಲಿಗೆ ಬಂದಿದ್ಯಾ ಕಂದ?
ದೇವಸ್ಥಾನ.
ಯಾವ ದೇವಸ್ಥಾನ?
ಗೊತ್ತಿಲ್ಲ ಯಾವುದು.
ನಮ್ಮ ಮನೆ ದೇವರು
ನಿಮ್ಮ ಮನೆ ದೇವ್ರು ಯಾವ್ದು?
ರಂಗನಾಥ ಸ್ವಾಮಿ.
ಕಟ್ ಮಾಡಿ ಹೇಳ್ತೀನಿ.
ಎಲ್ಲಿಗ್ರಿ ಬಂದಿದ್ದೀರಾ? ಆ ಜಾತ್ರೆ? ಯಾವ ಜಾತ್ರೆ?
ಮನೆ ದೇವ್ರದ್ದು.
ಯಾವ ಮನೆ ದೇವರು?
ರಂಗನಾಥ ಸ್ವಾಮಿ.
ನೋಡ್ರಿ, ತಿಳ್ಕೊಳ್ರಿ. ಆ
ಗಂಡನ ಮನೆ, ಮನೆ ದೇವ್ರು.
ಗಂಡನ್ ಮನೆ ಅಲ್ಲ ಗುರು, ನಿನ್ ಮನೆ ದೇವ್ರು ಅಂತ ಹೇಳ್ಬೇಕು. ನಾನ್ ಗಂಡನ್ ಮನೆ ಅಂತ ಹೇಳಿದ್ರೆ ಅರ್ಥ ಇದೆ, ನೀನ್ ಯಾಕೆ ಮನೆ ಗಂಡನ್ ಮನೆ ಅಂತಿದ್ಯಾ? ಏನ್ ಕುಮಾರಣ್ಣನ ಕಾಯಿ ಏನು ಕುಡಿಬೇಕು ಹೇಳಿ?
ಕುಮಾರಣ್ಣನ ಮನೆ ಕಾಯಿ ನಾವು ಹೊಡಿತೀನಿ ಅಂತ ಹೇಳಿದ್ದು.
ಅದೇ ಯಾಕೆ ಅಂತ ರೀಸನ್?
ನಮಗೂ ಅಷ್ಟೇ.
ವಿಶ್ವಾಸ.
ಅದ್ ಮರಿಯಾಗಿದೆ.
ಚೆನ್ನಾಗಾಯ್ತಲ್ಲ.
ಯಾರಿಗೆ?
ಅದ ಒಂದು ಅರ್ಧ ಅರ್ಧ ಮಾಡ್ಬೇಕಿತ್ತು.
ಇದು ನಮ್ಮ ತವ್ರ ಮನೆ, ಅಂದರೆ ಅಪ್ಪನ ಮನೆ, ಮನೆ ದೇವರು Adibylu Shree Bettada Ranganathswamy ಅಂತ ಹೇಳಿ. ಇದೇ ಅಡ್ಡೆ ಅಂದರೆ ತೇರಿನಲ್ಲಿ ಹೊತ್ಕೊಂಡು ಹೋಗ್ತಾರೆ ದೇವ್ರನ್ನ. ಜನರೇ ಹೊತ್ಕೊಂಡು ಹೋಗೋದು, ವೆಹಿಕಲಲ್ಲಿ ತೊಗೊಂಡು ಹೋಗಲ್ಲ. ಇಲ್ಲಿ ಪೂಜೆ ಮಾಡಿಸಿದ್ದಾಯ್ತು. ಅದಾದಮೇಲೆ ಇದ್ರ ಜೊತೆಗೆ ಬಿಂದಿಗಮ್ಮ ದೇವಿ ಅಂತ ಹೇಳಿ ಪೂಜೆ ಮಾಡ್ತೀವಿ. ಅಂದರೆ ನಾವು ಹೆಣ್ಣಿನ ಮನೆಯವರು ಅಂತ ಹೇಳಿ ನಮ್ಮ ಭಾಗದಲ್ಲಿ ಅದನ್ನು ಪೂಜೆ ಮಾಡುವಂಥದ್ದು. ಅದಾದಮೇಲೆ ಬೆಟ್ಟದ ರಂಗನಾಥ ಸ್ವಾಮಿ ಏನಿದೆ ಅದನ್ನು ಗಂಡನ ಕಡೆಯವರು ಅಂತ ಪೂಜೆ ಮಾಡ್ತಾರೆ. ಅವಾಗಿಂದ ಅದು ನಡ್ಕೊಂಬಂದಿರೋದು. ಇನ್ನು ನಮ್ಮ ಕಡೆ ಜಾತ್ರೆ ಅಂತ ಹೇಳಿದ್ರೆ ಇದೆಲ್ಲ ಕಾಮನ್ ಹಿಂಗಿದ್ದೇ ಇರುತ್ತೆ. ಇವಾಗಂತೂ ನಾರ್ಮಲ್ ಎಲ್ಲ ಕಡೆನೂ ಇದ್ದೇ ಇರುತ್ತೆ. ಇನ್ನು ಪರ್ಚೇಸಿಂಗ್ ಅದು ಇದು ಅಂತ ಹೇಳಿ ಜನ ಬ್ಯುಸಿ ಆಗಿರ್ತಾರೆ. ಡೈಲಿ ಏನೇ ಸ್ವೀಟ್ಸು ಅದು ಇದು ಪೂರಿ ಖಾರ ಅಂತ ಎಲ್ಲ ತಿಂದ್ರೂ, ಎಲ್ಲ ರೆಗ್ಯುಲರಾಗಿ ಸಿಗ್ತಿದ್ರು ಕೂಡ ಜಾತ್ರೆಯಲ್ಲಿ ಅದನ್ನು ತಿನ್ನೋ ಮಜಾನೇ ಬೇರೆ.
ಈ ಕಪ್ನಲ್ಲಿ ಒಂದು ಐಸ್ ಕ್ರೀಮ್ ತಿಂತಾ ಇದೀರಲ್ರಿ.
ಇಷ್ಟೊತ್ತವರೆಗೂ ಜಾತ್ರೆ ವಿಜುವಲ್ಸು ದೇವಸ್ಥಾನ ಏನು ತೋರಿಸ್ದೆ, ಅಲ್ಲಿ ಸುಮಾರು ಕಳೆದ 25 ವರ್ಷದಿಂದಲೂ ಕೂಡ ಜಾತ್ರೆ ನಡೆಯೋದು. ಅದಕ್ಕಿಂತ ಮುಂಚೆ ಅಂದರೆ ನಮ್ಮ ಅಪ್ಪ ಅಮ್ಮ ಎಲ್ಲ ಚಿಕ್ಕವರಾಗಿದ್ದಂತಹ ಸಂದರ್ಭದಲ್ಲಿ ಇಲ್ಲಿ ಜಾತ್ರೆ ನಡೀತಾ ಇತ್ತು. ಹೊಳೆ ಮಧ್ಯಭಾಗದಲ್ಲಿ ಹೊಳೆ ನೀರೆಲ್ಲ ಕಮ್ಮಿ ಆದಮೇಲೆ ಅಲ್ಲಿ ಜಾತ್ರೆ ನಡೀತಾ ಇತ್ತು. ಹಾಗಾಗಿ ಅದನ್ನು ಹೊಳೆ ಕಡೆ ಜಾತ್ರೆ ಅಂತ ಕರೆಯೋದು.
ಹರಕೆ ಮಾಡ್ಕೊಂಡಿರ್ತಾರೆ ಅವ್ರು. ಹರಕೆ ಮಾಡ್ಕೊಂಡು ಇಲ್ಲಿ ಒಪ್ಸ್ಕೊಂಡು ಇಲ್ಲೇ ಎಡೆ ಮಾಡಿ ಊಟ ಮಾಡ್ಕೊಂಡು ಹೋಗ್ತಾರೆ.
ವೆಜ್ಜಾ ನಾನ್ ವೆಜ್ಜಾ?
Non veg.
ಇವತ್ತೇ ಹರಕೆ ಆ
ಹ್ಞೂ. ಬಂಡ ಅಂತ ಇರುತ್ತೆ ಅದಕ್ಕೆ. ಇಲ್ಲೇ ಹೋಗೋದು.
ಯಾವಾಗ?
ತೋರಣ ಆಗ ಇಲ್ಲಿ ಜಾತ್ರೆ ಎಲ್ಲ ಆಗ್ತಿದ್ದಾಗ ಇದ್ರ ಇಲ್ಲೇ ಹೋಗೋದು.
ಹಾ, ಇದ್ರೊಳಗಡೆಗೆ.
ಒಳಗಡೆ ದೇವಸ್ಥಾನ ಎಲ್ಲ ಥರ ಊರು ಎಲ್ಲ ಈ ಥರ ತೋರಣ ಮಾಡ್ಕೊಂಡು ಊರು ಎಲ್ಲ ಅಲ್ಲೆಲ್ಲ ಪೂಜೆ ಮಾಡ್ಕೊಂಡು ಬಂದು ಅಲ್ಲಿ ಜಾತ್ರೆ ಮಾಡ್ತೀವಿ ಬೆಳಗ್ಗಿನ ಜಾವ.
ಹಾ ಹಾ ಎಲ್ಲಿ ಜಾತ್ರೆ ಆಗ್ತಿದ್ದಿದ್ದು?
ಅಲ್ಲಿ ಒಳ ನೀರು ನಿಂತಿದೆಯಲ್ಲ ಈಗ, ಮೊದಲು ಅಲ್ಲಿ ಆಗ್ತಿತ್ತು, ಈಗ ಅಲ್ಲಿ ಬಿಡಲ್ವಲ್ಲ, ಹಂಗಾಗಿ ಇಲ್ಲೇ ಮಾಡ್ತಾರೆ ಈಗ.
ಹಾ ಹಾ, ಅದಕ್ಕೆ ಈ ಸಲ ತುಂಬಾ ಜಾಸ್ತಿ ನೀರಿದೆ.
ಇಲ್ಲಿ ನೀರಿದೆ.
ಮುಂಚೆ ಎಷ್ಟು ವರ್ಷಕ್ಕೆ ಮುಂಚೆ ಇಲ್ಲಿ ಮಾಡ್ತಾ ಇದ್ದಿದ್ದು? ನೀವು ಚಿಕ್ಕವ್ರು ಇರ್ಬೇಕಲ್ಲ, ಆಲ್ಮೋಸ್ಟ್ ಒಂದು 25-30 ಇಯರ್ಸ್ ಆಯ್ತಾ?
ತುಂಬ ವರ್ಷ ಮೇಲೆ. ಹ್ಞೂ ಹ್ಞೂ ತುಂಬ ವರ್ಷ ಮೇಲೆ. ಹಾಂ ಹಾಂ ಹಾಂ.
25-30 ವರ್ಷದ ಹಿಂದೆ ಇಲ್ಲಿ ಜಾತ್ರೆ ಮಾಡೋರಂತೆ. ಬಟ್ ಇವಾಗೆಲ್ಲ ಇಲ್ಲಿ ನೀರು ಬಿಡಲ್ಲ ಅನ್ನೋ ಕಾರಣಕ್ಕೆ, ಯಾವಾಗಲೂ ನೀರು ನಿಂತಿರುತ್ತೆ ಅನ್ನೋ ಕಾರಣಕ್ಕೆ ಇಲ್ಲಿ ಮಾಡ್ತಾ ಇಲ್ಲ, ಅಲ್ಲಿ ಮಾಡ್ತಾ ಇದ್ದಾರೆ. ಬಟ್ ಇದ್ರ ಹೆಸರು ಮಾತ್ರ ಹೊಳೆ ಕಡೆ ಜಾತ್ರೆನೇ, ಯಾಕಂದ್ರೆ ಹೊಳೆ ಹತ್ರನೇ ಇರೋದಲ್ವಾ ಜಾತ್ರೆ. ಅದಕ್ಕೆ ಇವತ್ತು ಸಂಜೆ ಇಲ್ಲಿಂದ ದೇವ್ರನ್ನ ಕರ್ಕೊಂಡು ಹೋಗ್ತಾರೆ, ಅಂದ್ರೆ ಮೂಲ ಸ್ಥಾನಕ್ಕೆ, ಅಂದ್ರೆ ಬೆಟ್ಟದ ರಂಗನಾಥ ಸ್ವಾಮಿ ಅಲ್ವಾ, ಹಂಗಾಗಿ ಅಡಿಬೈಲು ಬೆಟ್ಟದಕ್ಕೆ ಕರ್ಕೊಂಡು ಹೋಗ್ತಾರೆ.
ಅದೇ ಬೆಟ್ಟ ಅಲ್ಲಿ ಕಾಣಿಸುತ್ತೆ.
ಹಾ, ಇಲ್ಲೇ ಕಾಣಿಸುತ್ತೆ ನೋಡಿ ಬೆಟ್ಟ.
ಅಲ್ಲೇ ದಾರಿ ರೋಡು ಕಾಣಿಸುತ್ತೆ ನೋಡಿ, ನೀಟಾಗಿ.
ಹಾ
ಅದೇ ದೇವಸ್ಥಾನನೇ ಕಾಣುತ್ತೆ ಅಲ್ಲಿ ಆ್ಯಕ್ಚುಲಿ.
ಸೊ ಇಲ್ಲಿಂದ ದೇವಸ್ಥಾನ ಏನ್ ಕಾಣಿಸ್ತಾ ಇದೆ, ಇದು ಬೆಟ್ಟ ಏನ್ ಕಾಣಿಸ್ತಾ ಇದೆ, ಅದೊಂದು ರೋಡು ಕಾಣಿಸ್ತಾ ಇದೆ ನೋಡಿ, ಅಲ್ಲೇ ಬೆಟ್ಟ ಇರೋದು.
ದೂರ ಇದೆ.
ಅಲ್ಲಿಗೆ ಅಡ್ಡೆಲ್ಲ ಎತ್ಕೊಂಡು ಹೋಗ್ತಾರೆ, ವೆಹಿಕಲಲ್ಲಿ ಕರ್ಕೊಂಡು ಹೋಗಲ್ಲ. ಎಷ್ಟು ಕಿಲೋಮೀಟರ್ ಆಗುತ್ತೆ ಪಾಪ ಇಲ್ಲಿಂದ?
ಇಲ್ಲಿಂದ ಒಂದು 4-5 ಕಿಲೋಮೀಟರ್ ಆಗುತ್ತೆ.
ಅಷ್ಟೇನಾ?
ಹ್ಞೂ, ಒಂದು 5 ಕಿಲೋಮೀಟರ್.
5 ಕಿಲೋಮೀಟ್ರ್. ಅದನ್ನು ಅಡ್ಡೇಲಿ ಹಂಗೆ ಹೊತ್ಕೊಂಡು ಹೋಗೋದಲ್ವ ಇವಾಗಲೂ ದೇವ್ರನ್ನ?
ಹ್ಞೂ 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 ಹ್ಞೂ.
ಸೊ ಅಡ್ಡೇಲಿ ಹಂಗೆ ಹೊತ್ಕೊಂಡು ಹೋಗ್ತಾರೆ. ನಾಳೆ ಅಲ್ಲಿ ಮತ್ತೆ ಜಾತ್ರೆ ಆಗತ್ತೆ, ವರ್ಷಕ್ಕೊಂದ್ಸತಿ ಆಗೋ ಜಾತ್ರೆ.
ಇನ್ನು ಇವ್ರ ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಅಡ್ಡೆಲ್ ದೇವ್ರನ್ನ ಹೊತ್ಕೊಂಡು ಹೋಗೋಕೆ ಮುಂಚೆ ಇವ್ರು ಕಳಸ ಹೊತ್ಕೊಂಡು ಹೋಗ್ತಾರೆ. ಒಂದ್ ರೀತಿ ದಾರಿ ತೋರಿಸೋರೇ ಇವರು. ಇವ್ರು ಫಸ್ಟ್ ಹೋಗಾದ್ಮೇಲೆ ದೇವ್ರನ್ನ ಕರ್ಕೊಂಡು ಹೋಗ್ತಾರೆ. ಇನ್ನು ಆ್ಯಕ್ಚುಯಲ್ ಜಾತ್ರೆ ಪಿಕ್ಚರ್ ಅಂತ ಹೇಳಿದ್ರೆ ಇದೆ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ವರ್ಷ ಪೂರ್ತಿ ಜನ ಕಾಯ್ತಾ ಇರ್ತಾರೆ. ಎಲ್ಲಿ ಹೋಗಿ ಏನು ಎಂಜಾಯ್ ಮಾಡಿದ್ರು, ಎಲ್ಲೇ ಹೊರಗಡೆ ಹೋಗಿ ಅವರು ಟ್ರಿಪ್ಪು ಟೂರ್ ಅಂತ ಮಾಡ್ಕೊಬಂದ್ರು ಕೂಡ ಇಲ್ಲಿ ಸಿಗೋ ಮಜಾ ಸಿಗಲ್ಲ. ಇನ್ನು ಅಲ್ಲೇ ದೇವಸ್ಥಾನದಲ್ಲೇ ಹರಕೆ ಹೊತ್ಕೊಂಡಿರೋರು ಊಟ ಎಲ್ಲ ಮಾಡ್ತಿರ್ತಾರೆ, ನಾನ್ ವೆಜ್ ಅಡುಗೆ ಎಲ್ಲ. ಇನ್ನು ಬೇಕಾದವರು ಬೇಕಾಗಿತ್ತರದ ಐಟಮ್ಸ್ ಎಲ್ಲ ಪರ್ಚೇಸ್ ಮಾಡ್ತಾ ಇರ್ತಾರೆ. ಅದಕ್ಕೆ ಯಾವುದೇ ರೀತಿ ಕುಂದು ಕೊರತೆ ಇರೋದಿಲ್ಲ. 2 ದಿನ ಜಾತ್ರೆ ನಡೆಯುತ್ತೆ, 2 ದಿನನೂ ಅಷ್ಟೇ. ಇಲ್ಲಾದರೆ ಹೊಳೆ ಕಡೆ ಕೆಳಗಡೆನೇ ಇದೆ. ಆರಾಮಾಗಿ ಬಂದು ಶಾಪಿಂಗ್ ಮಾಡೋರ್ಗೂ ಈಸಿ ಇರುತ್ತೆ. ಶಾಪಿಂಗ್ ಮಾಡೋದಕ್ಕೆ ಅಂತ ಹೇಳಿ ಅಲ್ಲಿ ತಂದಿಟ್ಕೊಂಡು ಅಂಗಡಿ ಇಟ್ಕೊಂಡಿರ್ತಾರಲ್ಲ, ಅವ್ರಿಗೂ ಈಸಿ ಇರುತ್ತೆ. ಬಟ್ ಬೆಟ್ಟದಲ್ಲಿ ಅಷ್ಟು ಹೈಟ್ ಬೆಟ್ಟದ ಮೇಲೂ ಕೂಡ ಎಲ್ಲರೂ ಏನೇನು ಬೇಕು ಆ ಥರದ್ದೆಲ್ಲ ಪರ್ಚೇಸ್ ಮಾಡೋದಕ್ಕೆ ಆಪ್ಷನ್ಸ್ಗಳನ್ನ ಕೊಟ್ಟಿರ್ತಾರೆ. ಹಾಗಾಗಿ ಅಲ್ಲಿ ಸ್ವಲ್ಪ ಕಾಸ್ಟ್ಲಿ. ಸಂಜೆ ಎಲ್ಲ ಆಯಿತು ಅಂತ ಅಂದಮೇಲೆ, ಅಂದರೆ ಜಾತ್ರೆ ಮುಗಿಸ್ಬಿಟ್ಟು ಹೊಳೆ ಕಡೆ ಜಾತ್ರೆನ ದೇವ್ರನ್ನ ಹೊತ್ಕೊಂಡು ಬೆಟ್ಟದ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೊರಡ್ತಾರೆ. ಆ ಟೈಮಲ್ಲಿ ಆವಾಗಲೇ ಹೇಳದ್ನಲ್ವ, ಅವರು ಕಳಸ ಹೊತ್ಕೊಂಡು ಮುಂದೆ ನಡೆಯುವಂಥದ್ದು. ಅದು ಕೂಡ ತಿಂಗಳ ಬೆಳಕು ಮೂಡಿದ್ಮೇಲೆ, ಚಂದ್ರ ಬಂದಾಗಿ ತಿಂಗಳ ಬೆಳಕು ಮೂಡಿದ್ಮೇಲೆ ಅಲ್ಲಿಂದ ಹೊರಡ್ತಾರೆ. ಯಾಕಂದರೆ ಎಲ್ಲ ದಾರಿ ಕಂಪ್ಲೀಟ್ ದಾರಿಯಲ್ಲೆಲ್ಲ ಬೆಳಕು ಸಿಗೋದಿಲ್ಲ. ಹಾಗಾಗಿ ಒಂದಷ್ಟು ಜನ ಅವ್ರನ್ನ ಫಾಲೋ ಮಾಡ್ತಾರೆ. ಫಸ್ಟ್ ಇವ್ರು ಕಳಸ ಹೊತ್ಕೊಂಡು ಹೋಗ್ತಾರೆ. ಇವ್ರದ್ದು ಇನ್ನೊಂದು ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ದೀರ್ಘದಂಡ ನಮಸ್ಕಾರ ಹಾಕ್ತಾರೆ ನೋಡಿ. ತಲೆ ಮೇಲೆ ಯಾವುದೇ ರೀತಿ ಬಟ್ಟೆ ಇಟ್ಕೊಂಡಿಲ್ಲ, ಬರೀ ಕಳಸ ಇಟ್ಕೊಂಡಿದ್ದಾರೆ. ಬಟ್ ಕೈಲಿ ಹಿಡ್ಕೊಳ್ಳೋದಿಲ್ಲ. 4-5 ಕಿಲೋಮೀಟರ್ ನಡ್ಕೊಂಡು ಹೋದ್ರು ಕೂಡ ಹಾಗೆ ತಲೆ ಮೇಲೆ ಇಟ್ಕೊಂಡು ಅದನ್ನ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾರೆ. ದೀರ್ಘದಂಡ ನಮಸ್ಕಾರ ಹಾಕಿ ಗದ್ದನ ನೆಲಕ್ಕೆ ಮುಟ್ಟಿಸ್ತಾರೆ. ತೋರಣಗಳ ಕೆಳಗಡೆ ಇರುವಾಗ ಅಕ್ಕಿಲಿ ರಂಗೋಲಿಯನ್ನು ಹಾಕಿರ್ತಾರೆ, ಅದನ್ನ ಮುಟ್ಟಿಸ್ತಾರೆ. ಅದಾದ್ಮೇಲೆ ಆ ಅಕ್ಕಿನ ಕೂಡ ಒಂದ್ ರೀತಿ ಪ್ರಸಾದ ಅನ್ನೋ ಥರ ಎಲ್ಲರೂ ಅದನ್ನ ಸ್ವೀಕರಿಸ್ತಾರೆ. ಅಂದ್ರೆ ಮನೇಲಿ ಏನಾದ್ರೂ ಒಳ್ಳೇದಾಗ್ಬೇಕು ಅಂತ ಹೇಳಿದ್ರು ಕೂಡ ಅದಕ್ಕೆ ಉಪಯೋಗಿಸ್ತಾರೆ. ಹಂಗೆಲ್ಲ ಅವಾಗಿಂದನೂ ನಡ್ಕೊಂಡ್ ಬಂದಿರೋಂಥದ್ದು. ಕಳಸ ಯಾರೂ ಕೈಲಿ ಹಿಡ್ಕೊಳ್ಳಲ್ಲ, ಅಷ್ಟು ದೂರ ನಡ್ಕೊಂಡು ಬ್ಯಾಲೆನ್ಸ್ ಮಾಡ್ಕೊಂಡು ಬಂದು ದೇವ್ರ ಮುಂದೆ ದೀರ್ಘದಂಡ ನಮಸ್ಕಾರ ಹಾಕಿ ಅದಾದ್ಮೇಲೆ ನೆಕ್ಸ್ಟ್ ಡೇಗೆ ಜಾತ್ರೆಗೆ ಏನೇನು ಪ್ರಿಪ್ರೇಷನ್ ಬೇಕು ಅದನ್ನೆಲ್ಲ ಮಾಡ್ಕೊಂತಾರೆ. ಬೇರೆಯವ್ರು ಅದು ಏನಾದ್ರೂ ಬೀಳ್ಬಹುದೇನೋ ಅನ್ನೋ ಇದ್ರ ಮೇಲೆ ಇಟ್ಕೊಂಡಿದ್ದಾರೆ ಹೊರತು ಅದನ್ನ ಹೊತ್ಕೊಂಡಿರೋರ್ಗೆ ಯಾವುದೇ ರೀತಿ ಭಯ ಇರಲ್ಲ. ಇಷ್ಟು ವರ್ಷದಿಂದ ಅದನ್ನ ಮಾಡ್ಕೊಂಡು ಬಂದಿರ್ತಾರಲ್ವ, ಹಾಗಾಗಿ ಅದೊಂದು ನಂಬಿಕೆ. ಸೊ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. Thank you.